ಹಲೋ
ಮಣಿಶಂಕರ್ ಅಯ್ಯರ್
ನಿಜ ಸರ್.
ಚಾಯ್ ವಾಲಾ ಚಾಯ್ ಬೇಜ್ನೆ ಕೆ ಲಿಯೇ ಲಾಯಕ್ ಅಂತೇಳಿ ಹೇಳಿದ್ರು.
ಹೌದು ಸರ್. ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಚಾಯ್ ಪೇ ಚರ್ಚಾ ಮೂಲಕ ಚಾಯ್ ವಾಲನ ತಾಕತ್ತನ್ನ ತೋರಿಸಿ ಚಾಯ್ ವಾಲಾ ದೇಶದ ಪ್ರಧಾನಮಂತ್ರಿ ಆದರು.
ಹೌದು ಹೌದು ಹೌದು.
ಅವ್ರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಲಾಯಕ್ಕಲ್ಲ, ಬರೀ ಚಾಯ್ ಮಾರಾಟ ಮಾಡ್ಲಿಕ್ಕೆ ಮಾತ್ರ ಲಾಯಕ್ ಅಂತ ಹೇಳಿ ಅಪಮಾನ ಮಾಡೋ ಕೆಲಸ ಮಾಡಿದ್ರು.
ಇಲ್ಲೇ ಇಲ್ಲೇ ಇದ್ದಾರೆ, ತೋರಿಸ್ತೀನಿ. ಹೌದು.
ದುಡಿಯುವ ವರ್ಗಕ್ಕೆ ಅಪಮಾನ ಮಾಡೋ ಕೆಲಸ ಮಾಡಿದ್ರು. ದುಡಿಯುವ ಜನ, ಆ ವರ್ಗ ಮೋದಿಯವರನ್ನ ಆರಿಸೋ ಮೂಲಕ, ಬಿ ಜೆ ಪಿಯನ್ನು ಗೆಲ್ಲಿಸೋದ್ರ ಮೂಲಕ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕೊಟ್ಟರು.
ಬೈಕ್ ಬೈಕ್ ಓಕೆ.
ಆದರೂ ಬುದ್ಧಿ ಬಂದಿಲ್ಲ ಕಾಂಗ್ರೆಸ್ಸಿಗೆ. ಪವನ್ ಖೇರಾ ಅವರ ಸ್ಪೋಕ್ಸ್ ಪರ್ಸನ್ ಮೋದಿ ಸಾವನ್ನು ಬಯಸಿದ್ರು, ಮೋದಿ ಸಾಯ್ಲಿ ಅಂತ ಹೇಳಿದ್ರು. ಇನ್ನು ಕೇಸ್ ಎದುರಿಸ್ತಾ ಇದ್ದಾರೆ ಅವರು.
C T Ravi
A I C C ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಯವರು ಪ್ರಧಾನಮಂತ್ರಿಯನ್ನ ವಿಷಸರ್ಪಕ್ಕೆ ಹೋಲಿಸಿದ್ರು.
C T Ravi C T Ravi ರೀ.
ಬೆಳಗ್ಗೆ ಎದ್ದು ಮೋದಿ ಮುಖ ನೋಡಬೇಡಿ ಅಂತ ಹೇಳಿದ್ರು.
ಸಿಕ್ಸ್ ನೋಡಿ ಯಾರು ಬರ್ತಾರೆ.
ಪ್ರಿಯಾಂಕ್ ಖರ್ಗೆ ಅವರು ಚೋರ್ ಗುರು ಚಾಂಡಾಲ್ ಶಿಷ್ಯ ಅಂತ ಟ್ವೀಟ್ ಮಾಡಿದ್ರು ಅವ್ರ ಮಗ. ಸನ್ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಅವ್ರು ಹೇಳಿದ ಹೇಳಿಕೆ ನಾನು ಇಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಬರಲ್ಲ. ಹೊರಗೆ ಎಷ್ಟು ಸಭ್ಯತೆ ಸಭ್ಯ ರಾಜಕಾರಣಿ ತರ ಕಾಣ್ತಾರೆ ಪರಮೇಶ್ವರ್ ಅವರು, ಅವ್ರ ಮಾತನ್ನ ಕೇಳಿದಾಗ ಅವರ ಅಂತರಂಗದಲ್ಲಿ ಸಭ್ಯತೆ ಉಳಿದಿಲ್ಲೇನೋ ಅಂತ ಅನಿಸ್ತು ನನಗೆ. ಸನ್ಮಾನ್ಯ ಶಿವರಾಜ್ ತಂಗಡಗಿ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಯಾರಾದರೂ ನೋಡ್ಬಿಟ್ರೆ ನಾಡಿನ ಸಂಸ್ಕೃತಿಯನ್ನೇ ಹೀಗೇನೋ ಅಂತ ಅನ್ಸ್ಬೇಕು. ಮೋದಿ ಮೋದಿ ಅಂತ ಹೇಳಿ ಹೇಳುವಂತ ಯುವಜನರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿದರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಜೆಪಿಯವ್ರ ಮನೆ ಹಾಳಾಗ್ಲಿ ಅಂತ ಶಾಪ ಕೊಟ್ಟರು. ತಪಸ್ವಿ ಶಾಪ ಕೊಟ್ರೆ, ಪತಿವ್ರತೆ ಶಾಪ ಕೊಟ್ರೆ ತಟ್ಟುತ್ತೆ ಅಂತ ಹೇಳ್ತಾರೆ. ಇನ್ನು ಸಿದ್ದರಾಮಯ್ಯನವ್ರ ಪಾತಿವ್ರತ್ಯ ನಮಗೆ ಗೊತ್ತಿರೋದೆ, ಅವ್ರ ತಪಸ್ಸಿನ ಬಗ್ಗೆನೂ ನಮ್ಗೆಲ್ರಿಗೂ ಗೊತ್ತಿರೋದೆ. ಅವ್ರೇನಾದ್ರು ಹೇಳಿದ್ರೆ ಅದು ಅವರಿಗೆ ಉಲ್ಟಾ ಆಗುತ್ತೆ. ಯಾಕೆಂದ್ರೆ ಈ ಹಿಂದೆಲ್ಲ ಒಂದೇ ಒಂದು ಸೀಟ್ ಬರಲ್ಲ ಬಿಜೆಪಿಗೆ ಅಂತ ಶಾಪ ಕೊಟ್ಟಿದ್ರು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ. ಅವ್ರ ಶಾಪ ತಟ್ಟಿ ಕಾಂಗ್ರೆಸ್ಸಿಗೊಂದು ಜನತಾದಳಕ್ಕೊಂದು ಅವತ್ತು ಬಂದಿತ್ತು, ಒಂದೊಂದೇ ಸೀಟ್ ಬಂದಿತ್ತು. ಬಹುಶಃ ಈಗಿನ ಅವ್ರ ಶಾಪ ಅವರಿಗೆ ತಿರುಗುಬಾಣ ಆದ್ರೆ ಆ ಹತ್ತೊಂಬತ್ತರ ಫಲಿತಾಂಶ ಮರುಕಳಿಸ್ಬೋದು ತಿರುಗುಬಾಣ ಆದರೆ. ನಮಗೇನೋ ಅವ್ರ ಮನೆ ಹಾಳಾಗಕ್ಕೆ ಇಷ್ಟ ಇಲ್ಲ. ಆದರೆ ಇದನ್ನು ನೋಡಿದಾಗ ಏನಾಗುತ್ತೆ, ಕಾಂಗ್ರೆಸ್ ಮನಸ್ಥಿತಿ ಒಂದು ಅವರಿಗೆ ಸೋಲಿನ ಹತಾಶೆ ಕಾಡ್ತಿರ್ಬೋದು. ಜನನೇ ಮೋದಿ ಮೋದಿ ಅಂತ ಅಂತಿರೋದ್ರಿಂದ ಅಸಹಾಯಕತೆಯೂ ಕಾಡ್ತಿರ್ಬೋದು. ಹತಾಶೆ ಮತ್ತು ಅಸ ಅತಾಯಕ ಅಸಹಾಯಕತೆ, ಅದ್ರ ಪರಿಣಾಮ ಈ ಕೈಲಾಗ್ದವನು ಮೈ ಪರ್ಚ್ಕೊಂಡ ಅಂತ ಗಾದೆ ಮಾತಿದೆಯಲ್ಲ, ಆ ಕೈಲಾಗ್ದವನು ಮೈ ಪರ್ಚ್ಕೊಂಡ ರೀತಿಯಲ್ಲಿ ಇವರು ದ್ವೇಷ ಮತ್ತು ಅಸಹಿಷ್ಣುತೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇವ್ರ ನಾಯಕರು ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋಗಿ ಭಾರತದ ಭಾರತವನ್ನು ಅಪಮಾನ ಮಾಡುವಂಥ ಕೆಲಸವನ್ನ, ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗಿರುವಂತ ಬಗ್ಗೆ ಇರುವಂಥ ವಿರೋಧ ಮತ್ತು ದ್ವೇಷವನ್ನು ಭಾರತ ಮತ್ತು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ, ಭಾರತದ ಸಹಿಷ್ಣುತೆ ಅದನ್ನೆಲ್ಲ ಪ್ರಶ್ನಿಸಿ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಇಷ್ಟು ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಶಕ್ತಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತ ಅವ್ರು ಬಯಸಿದ್ರು. ಅಂದರೆ ನಮ್ಮ ದೇಶದ ಸಮಗ್ರತೆಗೆ ಧಕ್ಕೆಯಾಗೋ ರೀತಿಯಲ್ಲಿ ಅವ್ರು ಮಾತಾಡಿದ್ರು. ಇಷ್ಟಕ್ಕೆ ಮಾತ್ರ ಇದೆಯಾ? ಇಂಡಿಯಾ ಅಲಯನ್ಸು ಅದನ್ನು ಮುಂದುವರಿಸಿದೆ. ಡಿ ಎಂ ಕೆ ನಾಯಕರು ಪ್ರತಿನಿತ್ಯ, ಅದು ಸ್ಟಾಲಿನ್ನಿಂದ ಮೊದಲುಗೊಂಡು, ಮುಖ್ಯಮಂತ್ರಿ ಸ್ಟಾಲಿನ್ ಅವರಿಂದ ಮೊದಲುಗೊಂಡು ಡಿ ಎಂ ಕೆ ಯುವರಾಜ ಉದಯನಿಧಿ ಸ್ಟಾಲಿನ್ರವರೆಗೆ, ಇನ್ನೊಬ್ಬ ಸಚಿವ ಅನಿತಾ ರಾಧಾಕೃಷ್ಣನ್ವರೆಗೆ ದ್ವೇಷದ ಮಾತುಗಳನ್ನೇ ಆಡ್ತಿದ್ದಾರೆ.